ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ನೋಡಿರಿ, ಭಾಳಷ್ಟು ವಿಡಿಯೋ ಮಾಡಿ ಮೊದಲು ನಿಮ್ಗೆ ಹೇಳಿದ್ದೆ ರೀ, ನನ್ನ ಚಾಟ್ನಿಕ್ಕಿಂತ ಮೊದಲು ಪ್ರತಿ ಡೈಲಿ ಏನದ ನಿಮ್ಗೆ ಯಾವ ರೀತಿ ನನ್ನ ಪ್ಲಾಟ್ನಾಗ ಏನು ಮಾಡಿಕೊಂಡೆ, ಯಾವ ರೀತಿ ಔಷಧ ಹೊಡ್ಕೊಂಡೆ, ಯಾವ ರೀತಿ ಏನೇನು ಕೆಲಸ ಮಾಡಿಕೊಂಡೆ, ಇವತ್ತಿನ ಮಳೆ ಹೆಂಗೆ ಏನು ಅಂತ ಎಲ್ಲನೂ ಡೈಲಿ ನಿಮಗೆ ರಿಪೋರ್ಟ್ ಕೊಡ್ತೀನಿ ಅಂತ ಹೇಳಿದ್ದೆ ರೀ. ಒಂದು ಚಟ್ನಿ ಆದ ಒಂದು 4-5 ದಿವ್ಸಿನ ತನಕ ಕೆಲವೊಂದು ಕೆಲಸಗಳು ಇರ್ತಾವಲ್ಲ, ನಿಮ್ಗೆ ಗೊತ್ತದ, ಡ್ರಿಪ್ ಚೆಕ್ ಮಾಡೋದು, ಆಮೇಲೆ ನೀರು ಬಿಡೋದು, ಕಡ್ಡಿ ಕಟ್ಕೊಳ್ಳೋದು, ಇವೆಲ್ಲ ಕೆಲಸ ಮುಗಿಸ್ಕೊಂಡೆ ರೀ. ಮುಗಿಸ್ಕೊಂಡು ಒಮ್ಮೆ 4 ದಿವ್ಸ ವಿಡಿಯೋ ಮಾಡ್ಕೊಂಡು ಮುಂದೆ ಡೈಲಿ ಡೈಲಿ ಹೋಗಮಂತ ಮಾಡಿದೆ ರೀ. 6ನೇ ದಿವ್ಸಿನ ಪ್ಲಾಟ್ ಇತ್ತು ರೀ ನಮ್ಮದು. ವಿಡಿಯೋ ಇದು ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ ರೀ. ಕೆಲವೊಂದು ಒಂದು ಗೊಬ್ಬರದೊಂದು ವಿಡಿಯೋ ಬಂದೈತಿ ನೋಡಿರಿ ನೀವೆಲ್ಲರೂ ಆಲ್ರೆಡಿ. ಮುಂದೆ ಈ ಕಡೆ ವಿಡಿಯೋ ಮಾಡೋಣಂದ್ರೆ ಎಲ್ಲ ವಿಡಿಯೋನು ಮಾಡ್ಕೊಂಡಿದ್ದೇವೆ ರೀ. ಬಟ್ ಏನಾಯಿತು, ನಮ್ಮ ಹುಡುಗ ಮೊಬೈಲ್ ತೊಗೊಂಡು ಯೂಟ್ಯೂಬ್ ವಿಡಿಯೋಗಳು ನೋಡ್ಕೊಂತ ಕೂತಾನ. ಒಂದು ಸ್ವಲ್ಪ ಏನಾಗ್ಯದ, ಅದಕ್ಕೆ ಮೊಬೈಲ್ ಹೊಲಸತ್ತಾನ, ಬಕೆಟ್ನಾಗ ಹೋಗಿ ಬಾಂಡೆ ತೊಳೆದಂಗೆ ಶಿಸ್ತಿನಾಗ ಮೊಬೈಲ್ ತೊಳೆದು ಬಿಟ್ಟ. ಹಾಗಾಗಿ ಏನಾಗ್ಬಿಡ್ತು ರೀ, ಮೊಬೈಲ್ ಹೊಳ್ಳಿ ರಿಪೇರ್ ಮಾಡಿಕೊಂಡು ರಿಕವರಿ ಮಾಡೋಣ ಅನ್ನೋದ್ರಾಗ ಒಂದು ಸ್ವಲ್ಪ ಮಳೆ ಜಾಸ್ತಿ ಆಗಿರೋದ್ರಿಂದ ಎಲ್ಲ ಕೆಲಸಗಳನ್ನು ಮೈ ಮೇಲೆ ಬಂದುಬಿಡ್ತು. ಹಾಗಾಗಿ ಏನದ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ಈ ಸದ್ಯಕ್ಕೆ ನಮ್ಮದು 15ನೇ ತಾರೀಕು 32 ದಿವ್ಸದ ಪ್ಲಾಟ್ ಅದ ರೀ. ಪ್ರತಿ ವರ್ಷ ಹೆಂಗೆ ಗೊನೆ ನಮ್ದು ಇರ್ತಿತ್ತಲ್ಲ, ಅದಕ್ಕಿಂತಲೂ ಒಂದೆರಡು ಗೊನೆ ಜಾಸ್ತಿನೇ ಐತೆ ಅನ್ನಿಸ್ತದೆ, ಏನು ಕಡಿಮೆ ಅನ್ಸಂಗಿಲ್ಲ ರೀ. ಆಮೇಲೆ ಸೈಜ್ ಚಂದ ಅದ ನೋಡ್ರಿ ಈಗ. ಆಮೇಲೆ ಕಡ್ಡಿಗೆ 5, 6, 7 ತನೂ ಗೊನೆ ಅದಾವೆ ರೀ. ಮತ್ತು ಯಾವುದೇ ರೀತಿ ನ್ಯೂಟ್ರಿಯೆಂಟ್ಸ್ ಬೈ ಬ್ಯಾಲೆನ್ಸ್ ಇಲ್ಲ, ಏನೂ ಇಲ್ಲ. ಮತ್ತು ನೀರಿನ ಸಂಖ್ಯೆ ಭಾಳಷ್ಟು ಕಡಿಮೆ ಬಿಟ್ಕೊಂಡಿವಿ ಈ ಸಾರಿ ನಾವು, ನೀರೇನು ಜಾಸ್ತಿ ಕೊಟ್ಕೊಂಡಿಲ್ಲ. ಮಳೆ ಅಂತೂ ಯಾವ ರೀತಿ ಆಗ್ಯದ ಅನ್ನೋದನ್ನು ಆಲ್ರೆಡಿ ಮೊದಲೇ ನಿಮಗೆಲ್ಲ ಮೊದಲಿನ ವಿಡಿಯೋಗಳ್ದಾಗ ಹೇಳೀನಿ ರೀ. ಈಗ ಸದ್ಯಕ್ಕೆ ನನಗೆ ಇಲ್ಲಿ ತನಕ ವಿಡಿಯೋ ಮಾಡೋಕ್ಕಾಗಿಲ್ಲ ತಂದು ಏನು ರೀ, ಈ ಹಿಂದೆ ನಾ ಏನು ಮಾಡ್ಕೊಂಡಿದ್ದೆ ಅನ್ನೋದು ಹೇಳಾರ್ದೆ ಬಿಡೋಂಗಿಲ್ಲ. ಕಂಪಲ್ಸರಿ ನಾ ಯಾವ ಯಾವ ಹಂತಕ್ಕೆ ಯಾವ ಡೇಜಿಗೆ ನನ್ನಲ್ಲಿ ಏನೇನು ಸಮಸ್ಯೆ ಬತ್ತು ಅನ್ನೋದು ಒಟ್ಟು ಚಾರ್ಟು ಚಾರ್ಟ್ ಅಂದ್ರೆ ಡ್ರಿಪ್ನಾಗ ಏನು ಮಾಡ್ಕೊಂಡೆ, ಮ್ಯಾಲೆ ಸ್ಪ್ರೇಕ್ ಏನು ಮಾಡ್ಕೊಂಡೆ ಅನ್ನೋದೇನದ ನಿಮಗೆ 4 ಅಥವಾ 5 ದಿವಸದ್ದು ಒಂದೊಂದು ವಿಡಿಯೋ ಆಗೋ ರೀತಿ ಒಳಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಆದ್ರೆ ಗೊನೆ ಅಂತೂ ಈ ವರ್ಷ ಏನು ಬಂದದಲ್ಲ, ಈ ರೀತಿ ಗೊನೆ ನಮ್ಗೆ ಯಾವ ವರ್ಷವೂ ಬಂದಿಲ್ಲ. ಎಲ್ಲರೂ ಭಾಳಷ್ಟು ರೈತರ ಪ್ಲಾಟ್ಗಳು ನಾನು ನೋಡೀನಿ ರೀ. ಸ್ವಲ್ಪ ಅಲ್ಲಿ ಇಲ್ಲಿ ದಾರಿಗಳು ತಿರ್ಗಾಡ ಮುಂದೆ ಪ್ಲಾಟ್ಗಳು ನೋಡ್ಕೊಂಡಿನಲ್ಲ, ಎಲ್ಲರೂ ಗೊನೆ ಸಂಖ್ಯೆ ಕಡಿಮೆ ಅದಾವ ಅಂತಾರೆ. ಪ್ರತಿ ವರ್ಷ 100, 70, 80, 150 ಹಿಂಗೆ ಗೊನೆ ಇರ್ತೀವಂತ. ಈ ವರ್ಷ 30, 40, 50, ಆಮೇಲೆ 20, 30 ಒಳಗೊಂದೊಂದು ಪ್ಲಾಟ್ಗಳೇ ಗೊನೆ ಬರಲಾರ್ದೆ ಹೋಗಿಬಿಟ್ಟವ. ಆದ್ರೆ ರೇಟಿನ ಲೆಕ್ಕಾಚಾರ ನೋಡಿದ್ರೆ ಭಾಳ ಹಳಾಳಿ ಅನ್ನಿಸ್ತದೆ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ, ವಾತಾವರಣ ನಮ್ಮದಲ್ಲ. ಯಾಕಂತಂದ್ರೆ ಮೇ 13ನೇ ತಾರೀಕಿಗೆ ಮಳೆ ಸ್ಟಾರ್ಟ್ ಆಗಿದ್ದು ಎಲ್ಲಿ ತನಕ ಅಂತಂದ್ರೆ ಈಗ ಒಂದು 10 ದಿವಸ ಐತ್ರಿ ಗ್ಯಾಪ್ ಕೊಟ್ಟದ ನಮ್ಗೆ. ವಿಶೇಷವಾಗಿ ನಮ್ಮ ಭಾಗದ ಎಲ್ಲ ರೈತರಿಗೂ ಅದನ್ನೇ ಆಗ್ಯದ. ಇನ್ನೂ ಕೆಲವೊಂದು ದ್ರಾಕ್ಷಿ ಪ್ಲಾಟ್ಗಳದಾಗ ಇನ್ನು ತಾನೇ ನೀರು ಎದ್ದು ಹರಿಯಾಕತ್ತದ. ಅಂಥ ಪ್ಲಾಟ್ಗಳು ಇನ್ನೂ ಭಾಳಷ್ಟು ಸಮಸ್ಯೆ ಬೇರೆ ಆ್ಯಕ್ಟಿವ್ ಕಳ್ಕೊಲಾಗತ್ತೆ, ಭಾಳಷ್ಟು ಸಮಸ್ಯೆಗಳು ಅನುಭವ್ಸಾಕತ್ತದ.
ಇಲ್ಲ, ಈ ವರ್ಷ ನಮ್ಮ ತೋಟದಾಗ ಯಾವ ರೀತಿ ರಿಸಲ್ಟ್ ಆಗ್ಯದ ಅನ್ನೋದ್ರ ಬಗ್ಗೆ ಅಟ್ಟೆ ಮಾತಾಡೋಣಂತ ನಾವೀಗ.
ಆಮೇಲೆ ಇನ್ನು ನನಗೆ ಭಾಳಷ್ಟು
ಆಮೇಲೆ ಏನದ, ಪ್ರತಿ ವರ್ಷ ಕೆಲವು ಈ ವರ್ಷ ಎಲ್ಲ ರೈತರ ಎಕ್ಸ್ಪೀರಿಯೆನ್ಸ್ ಆಗಲಿ ಅಥವಾ ಒಂದು ಸ್ವಲ್ಪ ಅನುಭವ ಇದ್ರೊಳಗೆ ಪಡೆದವ್ರಂಥವ್ರಾಗಲಿ ಎಲ್ಲರೂ ಒಂದು ಹೇಳ್ತಿದ್ರು. ಏನು ಹೇಳ್ತಿದ್ರು ನಮ್ಮ ರೈತರಿಗೆ, ಸ್ವಲ್ಪ ಗಿಡಗಳು ಯಾಕೋ ಬಿಸಿಲು ತಿಂದಿಲ್ಲ, ಏನೋ ಸಮ್ ಬೇರೆ ಬೇರೆ ರೀಸನ್ಸ್ ಈ ಸಲ ಆಗ್ಯಾವ, ಗೊನಿ ಬಿಡೋದ್ರಾಗ ಏನೋ ವೇರಿಯೇಷನ್ ಆಗ್ತದ ಅಂತೆಲ್ಲ ಹೇಳ್ತಿದ್ರು.
ಗೊನೆ ಸಂಖ್ಯೆ
ಕೆಲವೊಬ್ಬರಿಗೆ ಸಮಸ್ಯೆಗಳು ಆಗ್ಯಾವ, ಆಗಿಲ್ಲ ಅಂತ ಇಲ್ಲ, ಎಲ್ಲರಿಗೂ ಸಮಸ್ಯೆ ಆಗ್ಯದದು. ನಮ್ಮ ತೋಟದಾಗ ರಿಸಲ್ಟ್ ನೋಡೋದಾದ್ರೆ ನಮ್ಮಲ್ಲಿ ಆ್ಯಸ್ it is ಹೋದ ವರ್ಷ ಯಾವ ರೀತಿ ನಮ್ಮ ಪ್ಲಾಟ್ನಾಗ ಗೊನಿ ಇತ್ತಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಗೊನಿ ಚೆಂದಾಗಿ ಹಿಗ್ಗೋದು, ಆಮೇಲೆ ಸೈಜ್ ಆಗೋದು, ಪಾಕಳೆ ಬರೋದು, ಇವೆಲ್ಲ ಭಾರಿ ಈಸಿಯಾಗಿ ಮುಗಿದು ಹೋಯ್ತು ನಮಗೆ ಕೆಲಸ.
ಇದ್ರಾಗ ಜಾಸ್ತಿ ನಾವು ಖರ್ಚು ಮಾಡಲಿಲ್ಲ ರೀ.
ಹ್ಞೂ ಹಾಂ
ಏನು 20 ದಿವ್ಸಿಗೆ ಒಂದು ಜಯ ಮಾಡ್ಕೊಂಡಿವಿ, ಆಮೇಲೆ 25ನೇ ದಿವ್ಸಿಗೆ ಒಂದು ಜಯ ಮಾಡ್ಕೊಂಡ್ವಿ.
ಹ್ಞೂ ಅಷ್ಟೇ. ಹ್ಞೂ ಅಷ್ಟೇ.
ನೆಕ್ಸ್ಟ್ ಮುಂದೆ ಯಾವ ಹೊಡೆದೇ ಇಲ್ಲ.
ನಿಮಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಪೂರಾ ಕೊಡ್ತೀನಿ ರೀ. ಈ ವಿಡಿಯೋದಾಗ ಇನ್ಫಾರ್ಮೇಷನ್ ಇಲ್ಲ ಅಂತ ಅನ್ಕೋಬೇಡ್ರಿ. ನೆಕ್ಸ್ಟ್ ವಿಡಿಯೋದಾಗ ನಿಮಗೆ ಪ್ಲಾಟ್ ಇಷ್ಟು ದಿನ ವಿಡಿಯೋ ಬಿಡ್ಲಾರ್ದಕ್ಕೆ ಈ ವಿಡಿಯೋದಾಗ ನಮ್ಮ ಪ್ಲಾಟ್ ತೋರಿಸಿ ನೆಕ್ಸ್ಟ್ ವಿಡಿಯೋದಾಗ ಏನದ ನಾವು ಇಲ್ಲಿ ತನಕ ಏನು ಮಾಡೀವಿ, ಇನ್ನು ಮುಂದೆ ಏನೇನು ಮಾಡ್ಬೇಕು ಅನ್ನೋದೆಲ್ಲ ವಿಡಿಯೋಗಳು ಅಪ್ಲೋಡ್ ಮಾಡ್ತೀನಿ ರೀ ನಾ.
ಓನ್ಲಿ ನಾ ಪ್ಲಾಟ್ ತೋರಿಸ್ತೀನಿ.
ಆಮೇಲೆ ಇನ್ನೊಂದೇನು ತಿಳ್ಕೊಂಬಿಟ್ಟಾರ ಗೊತ್ತೇನ್ರಿ ಎಲ್ಲರೂ, ಇಲ್ಲ ಅಣ್ಣಗಳ ಪ್ಲಾಟ್ ಏನೋ ಆದಂಗೆ ಕಾಣಿಸ್ತದ ಅದಕ್ಕೆ ವಿಡಿಯೋಗಳು ಬಿಡಲಾಗ್ಯಾರ, ಕಡಿಮೆ ಇದ್ದಂಗೆ ಕಾಣಿಸ್ತದ, ಇಲ್ಲ ಪ್ಲಾಟಿಗೆ ಏನೋ ಆಗ್ಯದ ಅದಕ್ಕೆ ವಿಡಿಯೋ ಬಿಡಲಾಗ್ಯಾರ ಅಣ್ಣಗಳು ಅಂತ ಎಲ್ಲರೂ ತಿಳ್ಕೊಂಬಿಟ್ಟಾರ್ರಿ.
ಗೊನೆ ಸಂಖ್ಯೆ ಕಡಿಮೆ ಅದ, ಫೇಲ್ ಆಗೈತಿ.
ವಿಶೇಷವಾಗಿ ಆ ರೀತಿ ಆಗಿಲ್ಲ.
ಆಮೇಲೆ ರೈತರು ಫೋನ್ ಮಾಡಿನೂ ಭಾಳಷ್ಟು ಮಾತಾಡ್ರಿ, ಹಿಂಗೆ ಯಾಕ್ರಿ ಹಿಂಗೆ ಯಾಕ್ರಿ ಅಂತಂದಾರೆ.
ಕೇಳಾರ.
ಆದ್ರೆ ಸಮಸ್ಯೆ ಆದದ್ದೇ ಬೇರೆ ಐತಿ.
ನಿಮ್ಮ ಕಡೆಗೆ ಇನ್ನೂ ಒಂದೇನು ಮಾತಂದ್ರೆ, ಅಣ್ಣ ನಿಮ್ಮ ಹೊಲ್ದಾಗ ಹೋಗಿ ನನಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ರಿ, ಇಲ್ಲ ಫೋಟೋರೇ ಕಳಿಸ್ರಿ ನಿಮ್ಮ ಪ್ಲಾಟಿನ ಅಂತ ಹಿಂಗೆಲ್ಲ ಕೇಳ್ಯಾರ. ಆ್ಯಕ್ಚುಲಿ ಹೋದ ವರ್ಷಕ್ಕಿಂತ ಭಾರಿ ಚಲೋ ಅದ ರೀ. ನಿಮ್ಮೆಲ್ಲ ರೈತರ ಆಶೀರ್ವಾದ, ಎಲ್ಲ ಚಲೋ ಅದ ಪ್ಲಾಟ. ಇನ್ನೊಂದೇನದ, ನಾವೇನು ಸ್ವಲ್ಪ ಅಚ್ಚಿ ಕಡೆ ಹೊಸ ಪ್ಲಾಟ್ ಏನಿತ್ತಲ್ಲ ರೀ, ಇದು ಈ ಸದ್ಯಕ್ಕೆ ಇದು ಇರೋದು ಹಳಿ ಪ್ಲಾಟ್ ಇದು.
ಇದು ಹಳೆ ಪ್ಲಾಟ್ ನಮ್ದು, 19 ವರ್ಷದ ಪ್ಲಾಟ್ ಇದು.
ಅದು ಆ ಪ್ಲಾಟ್ನಾಗ ಏನದ ನಾವು ಲಿಮಿಟ್ ಕಾಯ್ಕೊಂಡ್ಬಿಟ್ಟಿವ್ರಿ ಎಲ್ಲ ಗುಣಿಗಳು. ಅದು ಸ್ವಲ್ಪ
ಹೋದ ವರ್ಷ ಒಂದು ಸ್ವಲ್ಪ ಜಾಸ್ತಿ ಲೋಡ್ ಕೈಕೊಂಡೇವಲ್ಲ, ಹಾಗಾಗಿ ಏನಾಗಲಕತ್ತು.
ಇಲ್ಲ, ಅದಕ್ಕೇನು ಮಾಡೀವಿ ನಾವು, ಏನಾದರೂ ಸಮ್ ಎಫೆಕ್ಟ್ ಆಗಿತ್ತು ಅಂಥೇಳಿ ನಾವೇ ಗುಣಿ ಅದಕ್ಕೆ ಲಿಮಿಟ್ ಕಾಯ್ಕೊಂಡ್ಬಿಟ್ಟಿವಿ, ಹೆಚ್ಚಿಗೆ ಬೇಡ.
ಯಾಕಂದ್ರೆ ಪ್ರತಿ ವರ್ಷ ಟನ್ನೇಜ್ ಬರ್ಬೇಕು ನಮ್ದು, ಆ ರೀತಿ ಒಂದು ನಾವೇ
ಹಾಂ, ಪ್ರತಿ ವರ್ಷ ಬರಲಿ. ಈ ವರ್ಷವೂ ನಾವು ಏನಾರ ಹೆಚ್ಚು ಕಮ್ಮಿ ಮಾಡಿದೆವು ಅಂದ್ರೆ ಮುಂದಿನ ವರ್ಷ ಏನಾದರೂ ಎಫೆಕ್ಟ್ ಆಗಿತ್ತು ಅಂತೇಳಿ ಅದಕ್ಕೆ ಲಿಮಿಟಾಗಿ ಸಂಖ್ಯೆ ಕಡಿಮೆ ಮಾಡಿಕೊಂಡು ನಮಗೆ ಎಕ್ಸ್ಟ್ರಾ ಕಡ್ಡಿ ನಾವು ಪ್ರತಿ ವರ್ಷ ಏನು ಕಟ್ ಮಾಡಿ ಒಗಿತೀವಲ್ಲ ಫ್ಲವರಿಂಗ್ ಸ್ಟೇಜ್ನಾಗ, ಆ ಕಡ್ಡಿ ಒಂದೆರಡು ಇಟ್ಕೊಂಡು ಮಿಕ್ಕಿದ್ದು ನಾವು ಯಾವ ರೀತಿ ನಮಗೆ 100, 100 ಒಳಗೆ 110, 120, 150ರ ತನಕ ಸ್ವಲ್ಪ ಹೆಚ್ಚು ಕಮ್ಮಿ ಆ ಪ್ಲಾಟ್ನಾಗ ಅದಾವ.
ಸಂಖ್ಯೆ ಕಡಿಮೆ ಮಾಡಿ
ಈ ಪ್ಲಾಟ್ನಾಗ ಅಂತೂ ಅದು ದೋನ್ಶೆ ಮ್ಯಾಗ ಅದಾವ. ಅವೇನು ನಾವು ಲೆಕ್ಕ ಹೇಳಂಗಿಲ್ಲ, ಅದು ದೋನ್ಶೆ ಮುಂದೆ ಹೇಳಂಗಿಲ್ಲ ಲೆಕ್ಕ.
ಕಡಿಮೆ.
ಚಲೋ ಅದ ಗೊನಿ ಅಂತೂ ಎಲ್ಲ. ಕೆಲವೊಂದು ಗೊನಿ ಮುರಿದು ಒಗ್ದೀವ್ರಿ ನಾವು, ಒಗ್ದಿಲ್ಲ ಅನ್ನೋಕ್ಕಿಲ್ಲ.
ಸಣ್ಣ ಸಣ್ಣ ಕರಿಗೆ ಹೋಗುವಂಥ ಗೊನೆ ಕೆಲವೊಬ್ರು ಮುಗಿದ ಇವು ಸ್ವಲ್ಪ ಅಟ್ಟೆ 100 ಗ್ರಾಮ
ಹಾಂ, ಎಲ್ಲ ಮುರಿದು ಒಗೆದು ಬಿಟ್ಟೀವಿ. ನಿಮಗೆ ಹಿಂದೆ ಏನಿದು ತಪ್ಪಲೇನು ಕಾಣ್ತದಲ್ರಿ ನಿಮಗೆ ಪ್ಲಾಟ್ದಾಗ, ಪ್ರತಿಯೊಂದು ಕಡ್ಡಿಗೆ ಗೊನಿ ಅದ. ನಾವೇನು ಮಾಡೀವಿ, ಪ್ರತಿ ಗಿಡಕ್ಕೆ 4ರಿಂದ ಅಥವಾ ಹೆಚ್ಚು ಕಮ್ಮಿ 4 ಕಡ್ಡಿಯರೇ ನಾವು ಎಕ್ಸ್ಟ್ರಾ ಕೈದೀವಿ. ಅದನ್ನು ಕಟ್ ಮಾಡಿ ಒಗೆಯೋ ಸಲಿಂದ ಎಕ್ಸ್ಟ್ರಾ ಕೈದೀವಿ.
ಫ್ಲವರಿಂಗ್ ಸ್ಟೇಜ್ನಾಗ ಡ್ರಾಪಿಂಗ್ ಆಗಬಾರ್ದು ಅಂತ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಐತಲ್ಲ.
ಹಾಂ ಹಾಂ ಎಕ್ಸ್ಪ್ಲೇನ್ ಐತಿ, ಅದ್ರ ಸಲಿಂದ ನಾವು ಎಕ್ಸ್ಟ್ರಾ ಕೈಕೊಂಡಿವಿ. ಗೊನಿ ಮಾತ್ರ ಚಲೋ ಅದ, ರೇಟ್ ಮಾತ್ರ ಭಾರಿ ಆಗ್ತದೆ ಈ ವರ್ಷ.
ಫ್ಲವರಿಂಗ್ ಸ್ಟಾರ್ಟ್ ಆಯ್ತು.
ಎಲ್ಲರೂ ಚಲೋತ್ನಾಗ ಬೆಳೀನ್ರಿ. ಇನ್ನೇನು ಅಚ್ಚಿ ಕಡೆ ಪ್ಲಾಟ್ ಒಂದು ಸ್ವಲ್ಪ ನೋಡಿಕೊಂಡು ಇನ್ನೂ ವಿಷಯ ಭಾಳ ಅದ, ಬೇರೆ ಬೇರೆ ವಿಡಿಯೋಗಳದಾಗ ಎಲ್ಲ ವಿಷಯ ಕವರ್ ಮಾಡೋಣಂತ್ರಿ. ಯಾಕಂದ್ರೆ ಜಾಸ್ತಿ ಟೈಮ್ ತೊಗೊಂಡ್ರು ನಮ್ಮ ರೈತರಿಗೆ ಸದ್ಯಕ್ಕೆ ನೋಡೋಕೆ ಟೈಮ್ ಇಲ್ಲ.
ಯಾಕಂತಂದ್ರೆ ಎಲ್ಲ ರೈತರು ಫ್ಲವರಿಂಗ್ ಹಂತದಾಗ ಅದಾರ
ಹಾಂ, ಎಲ್ಲರೂ ರೈತರು ಬ್ಯುಸಿ ಅದಾರ. ನೋಡಿರಿ ಇದು ಹೆಂಗೆ ಕಾಣತ್ತೆ ಗುನಿ ಇದು.
ನೋಡ್ರಿ. ಕೆನೋಪಿ ಇಟ್ಟು ಕಡಿಮೆ ಅದ ತಂದರು ಗೊನೆ ಚಂದ ಹಿಗ್ಗಿ ಅದ. ಆದ್ರೆ ನಮಗೆ
ಇನ್ನೊಂದು ಏನು ಪ್ರಾಬ್ಲಮ್ ಅಂದ್ರೆ, ಗೊನಿ ಭಾಳ ಇತ್ತು, ಅದ್ರ ಗಿಡದ ಲಿಮಿಟ್ ಕ್ರಾಸ್ ಆಗಿತ್ತು ಅಂದ್ರೆ ಆ ಪ್ಲಾಟಿನೊಳಗೆ ಸ್ವಲ್ಪ ಸೆಂಡ ನಿಂದಿರ್ತದೆ. ಆಮೇಲೆ ಏನದ ಇದು ಏನದು ಗೊನಿ ಹಿಗ್ಗೋದು ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಆಗ್ತದ ಅಂತೆಲ್ಲ ಹೇಳಿದರು. ಅದೇನು ಸಂಬಂಧ ಇಲ್ಲ.
ಅದೇನು ಆಗಿಲ್ಲ ನಮ್ಮಲ್ಲ, ಸಮಸ್ಯೆ ಕಂಡಿಲ್ಲ.
ಹಾಂ, ಅದೇನಾಗಿಲ್ಲ. ಅದು ಏನಾಗುತ್ತಂದ್ರೆ ಲಿಮಿಟ್ ಕ್ರಾಸ್ ಆಗಬಾರ್ದು ಅದು.
ಈಗ ಈಗ ಈ ಗಿಡ ನೋಡ್ರಿ, ಈ ಗಿಡ ನೋಡ್ರಲ್ಲ, ಇಲ್ಲಿ ಇಲ್ಲಿ ಸ್ಟಾರ್ಟ್ ಐತಿ.
ಹ್ಞೂ ಹ್ಞೂ
ಇದು ಆ ಗಿಡದೈತಿ, ಇದು ಇಲ್ಲಿ ಹಿಡ್ಕೊಂಡು ಇಲ್ಲಿ ನೋಡ್ರಲ್ಲ, ಎರಡು ಎರಡು ಗಿಡದ ಏರಿಯಾ ಅದು ಒಂದೇ ಸೈಡ್ 200 ಇರ್ಬೇಕು ಅನ್ನಿಸ್ತದೆ ನನಗೆ. ಅಟ್ಟು ಗೊನೆ ಐತಿ.
ಇರ್ಬೇಕು, ಅಷ್ಟು ಇರ್ಬೇಕು.
ಹಾಂ, ಅದಕ್ಕೆ ಗೊನೆ ಸಂಖ್ಯೆದು ಏನು ಕಡಿಮೆ ಇಲ್ಲ. ಅದೇ ಇಟ್ಟತನ ತಮ್ಮ ಹೇಳಿದ್ರಲ್ಲ
ಆಮೇಲೆ ಈ ವರ್ಷ ಇನ್ನೊಂದು ಏನು ಪ್ರಾಬ್ಲಮ್ ಆಗ್ಯದ್ರಿ, ಪಾಪ ನನ್ನ ರೈತರು ಫೋನ್ ಮಾಡ್ತಿದ್ರು, ಹಿಂಗಾಗ್ಯದ್ರಿ ಅಣ್ಣ ಅಂಥೇಳಿ. ಕರೆಕ್ಟ್ GA ಮಾಡ್ಕೊತಿದ್ರು. ಆಮೇಲೆ ಟಾನಿಕ್ ಅದೆಲ್ಲ ಹಾಕ್ಕೊಂಡು ಫಸ್ಟ್ ಕ್ಲಾಸ್ GA ಐತ್ರಿ ಅಣ್ಣ ಅಂತಂದು ಫೋನ್ ಹಚ್ಚೋ ಟೈಮಿಗೆ ಮಳೆ ಜಡ್ದು ಬಿಡ್ತಿತ್ತು, ಕಂಪಲ್ಸರಿ ಮಳೆ ಹೊಡೆದು ಬಿಡ್ತಿತ್ತು.
ಮಳೆ ಕಂಪನಿ.
ಆಮೇಲೆ ಅದು ತೊಳೆದು ಹೋಗ್ತಿತ್ತು ಹೊಳ್ಳಿ.
ನೋಡ್ರಲ್ಲ, ಈ ಕಡ್ಡಿಗೆ ಎಷ್ಟು ಅದ, ಈ ಕಡ್ಡಿಗೆ ಎಷ್ಟು ಗೊನೆ? 1 2 3 4 5 ಗೊನೆ ಅದಾವ. ಆದರೂ ಎಲ್ಲ ಸೈಜ್ ಅದಾವ.
ಒಟ್ಟು ಗುಣಿ ಸೈಜ್ ಅದಾವಲ್ಲ,
ಎಲ್ಲ ಸೈಜ್ ಅದ. ಆಮೇಲೆ ಇದು ನಮ್ದು ಹಳಿ ಪ್ಲಾಟ್ ಅದ.
ಇಲ್ಲ ಸೈಜ್ ಹಾಕವ್ರಿ.
ಹೋದ ವರ್ಷ ಕೆಲವೊಂದು ಗಿಡ
ನಿಮ್ಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಮ್ಮ ಪ್ಲಾಟ ನಮ್ಮ ಕೈಗೆ ಈ ಕುಂಬಾರ ಹೇಳ್ತಾರಲ್ರಿ, ಮಣ್ಣು ನಾವು ಹೆಂಗೆ ಕೆಸರು ಹೊಳ್ಳಾಡಿಸ್ತೀವಿ ಹಂಗೆ ನಮಗೆ ಹೊಳ್ಳಾಡಿದ್ರೆ ಹದ ಮಾಡ್ತೀವಿ ಅಷ್ಟು ಚಂದ ಹೊಳ್ಳಾಡ್ತದೆ ಅಂತಾರಲ್ಲ, ಆ ರೀತಿ ನಮ್ಮ ಪ್ಲಾಟ್ ನಮ್ಮ ಕೈಗೆ ಬರುವಂಗೆ ಆಗ್ಬಿಟ್ಟೈತದು.
ಎಟ್ಟು ಹದ ಮಾಡ್ತೀವಲ್ಲ, ಹಾಂ,
ಹಿಂಗಾಗಿ ನಮ್ಮ ಪ್ಲಾಟ್ ನಿಮಗೆಲ್ಲರಿಗೆ ಹಿಂಗೆ ಅನ್ನಿಸ್ತದ್ರಿ ಅದು. ಈ ನಿಮ್ಮಲ್ಲಿ ಎಷ್ಟು ಚಂದ ಇಗ್ಯಾವಲ್ರಿ ಅಣ್ಣ ಅಂತ ಹಿಂಗೆ ಅನ್ಬೋದು. ಬಟ್ ಅವು ಸ್ವಲ್ಪ ಬೇರೆ ಬೇರೆ ರೀಸನ್ ಇರ್ತಾವೆ ರೀ. ಈ ಪ್ಲಾಟಿಗೆ ದೋನ್ಶಕ್ಕಿಂತ ಜಾಸ್ತಿ ಇರ್ಬೇಕು ಅನಿಸ್ತೈತೆ ನನಗೆ.
ಅದ ಅದ ಜಾಸ್ತಿ ಅದ. ಕಡ್ಡಿ 3 4 ಅಂದಾರ, ಒಂದು ಸೈಡೆ 30 32 35 ಕಡ್ಡಿ ತನಕ ಅದ.
ಹ್ಞೂ.
ಚಲೋ ಬೆಳೀರಿ ಅಣ್ಣ ಎಲ್ಲರೂ. ಎಲ್ಲ ರೈತರಿಗೆ ಹೇಳೋದು ಒಂದೇ, ಸ್ವಲ್ಪ ಔಷಧಿಗಳ ಮ್ಯಾಗ ನಿಗಾ ಕೊಟ್ಟು ಯಾವ ಔಷಧ ತರಬೇಕು ಬಿಡಬೇಕು, ಯಾವ ಥರ ಹೊಡೆದ್ರೆ ಏನಾಗುತ್ತೆ ಅನ್ನೋದೆಲ್ಲ ತಿಳ್ಕೊಂಡು ಸ್ಪ್ರೇ ಕೊಡ್ರಿ ನೀವು.
ನಿಗಾ
ನೋಡ್ರಿ ಈ ರೀತಿ ಕಾಣುತ್ತಾ. ಶೇಂಡಾ ಅಂತೂ ನಿಂತಿಲ್ಲ, ಆ್ಯಸ್ it is ಅದ. ನಾವು ಅದಕ್ಕೆ ಜಾಸ್ತಿ ಸ್ಟ್ರೆಸ್ ಕೊಡೋದಿಲ್ಲ ಗಿಡಕ್ಕೆ. ನೋಡ್ರಿ ಆ ಪ್ಲಾಟ್ ನೋಡ್ಕೊಂಬರೋಣ ಅಂತ.
ಅದೇ ನ್ಯಾಚುರಲ್ ಆಗಿ ಬರ್ಬೇಕು. ಇದು ಹಳೆ ಪ್ಲಾಟ್ ನೋಡಿದ್ರೆ ಇಟ್ಟತನ ಇನ್ನೇನದ ನಮ್ಮ ಹೊಸ ಪ್ಲಾಟಿಗೆ ಹೋಗಮ್ಮ.
ಚಲೋ ಅದ್ರಿ ಈ ಪ್ಲಾಟ. ಇದಕ್ಕೆ ಭಾರಿ ಚಂದ ಲಿಮಿಟ್ ಕೈಕೊಂಡ್ಬಿಟ್ಟಿವಿ ನಾವು.
ಸ್ವಲ್ಪ ಈ ದಂಡಿ ಗಿಡಗಳಿಗೆ ಏನಾಗಿಬಿಡ್ತದ, ನೆಕ್ಸ್ಟ್ ಗುಂಡಿ ಇರಂಗಿಲ್ಲಲ್ಲ, ನೀರಿಂದು ಗಾಳಿ ಬಿಸಿಲು ಜಾಸ್ತಿ ಇರ್ತೈತೆ.
ಇಲ್ಲ ನೀರಿಂದು ನೋಡ್ರಿ ಇಲ್ಲೇ ಜಸ್ಟ್ ಎಂಟ್ರಿ ಕೊಟ್ರೆ ಹೆಂಗೆ ಕಾಣ್ತಾವ ಗುಣಿ ನೋಡ್ರಿ ಇಲ್ಲಿ.
ಅದೇ ರೀ, ವರ್ಷದಕ್ಕಿಂತ ಒಂದು ಸ್ವಲ್ಪ ಮಸ್ತ್ ಐತಿ.
ನೋಡ್ರಿ ಅಲ್ಲಿ ತನಕ ಗುಣಿ ಕಾಣಿಸ್ತೈತಿ.
ಇಲ್ಲ, ಇದು ಇವತ್ತು ಕಸ ತೆಗ್ದಾರಲ್ಲ ಒಂದು ಸ್ವಲ್ಪ, ಅದು ನೀರು ಇವತ್ತು ಗ್ಯಾಪ್ ಐತಲ್ಲ ಪ್ಲಾಟ್ ಒಂದು ಸ್ವಲ್ಪ ಬಾಡ್ದಂಗೆ.
ಕಸ ಕ್ಲೀನ್ ನೋಡ್ರಿ. ಸ್ವಲ್ಪ ಬಾಡ್ದಂಗೆ ಅನ್ನಿಸ್ತದ,
ಆದ್ರೆ ಈ ಟೈಮ್ದಾಗ ನಮ್ಮ ಫ್ಲವರಿಂಗ್ ಅಂತದಾಗ ನೀರು ಹಿಂಗೆ ಇರಬೇಕು, ನೀರರೇ ಕೊಟ್ಟಂಗಾಗಿರ್ಬೇಕು.
ಜಾಸ್ತಿ ಇರಬಾರ್ದು,
ಹಾಂ, ನೀರರೇ ಕೊಟ್ಟಂಗಾಗಿರ್ಬೇಕು, ಲಿಮಿಟ್ ಇರ್ಬೇಕು.
ಲಿಮಿಟ್ ಇರ್ಬೇಕು.
ನಡಿ ಆ ಸಾಲ್ನಾಗ ಹೋಗ, ಆ ಸಾಲ್ನ ಇಲ್ಲ ಇಲ್ಲೇ ನಡಿ. ಇದ್ರಾಗ ಒಂದು ಸ್ವಲ್ಪ ಗೊನೆ ಸಂಖ್ಯೆ ಲಿಮಿಟ್ ಕಾಯ್ಕೊಂಡವ್ರೆ ಹೋದ ವರ್ಷ.
ಅಲ್ಲ ಅದು ಏನಾಗೈತಿ, ಕೂಲಿದವ್ರನ್ನೂ ಒಬ್ಬೊಬ್ರು ಏನು ಮಾಡ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ ಗೊನಿ ಕಾಯೋದ್ರಾಗ.
ಹಾಂ, ನಮಗೆ ಲೈವ್ ಆಗಿ ತೋರಿಸ್ತೇನೆ ತೋರಿ ಪ್ಲಾಟ್. ನೋಡ್ರಿ ಇಲ್ಲಿ ಒಂದು ಕಡ್ಡಿ ಐತೆ ಕೆಳಗೆ ನೋಡ್ರಿ, 1 2 3 4 5 ಬನ್ನಿ 5.
5 ಗೊನಿ ಅವ ನೋಡ್ರಿ.
ಮತ್ತು ಒಂದು ಸೈಡ್ 25 ನಾರ್ಮಲ್ ಅದಾವ ನಮ್ಗೆ ಕಡ್ಡಿ. 5 ಬಿಡು, ಎರಡೇ ಹಿಡಿದ್ರು 50 ಅದಾವಲ್ಲ ಒಂದೇ ಸೈಡ್.
ಹಾಂ ಹಾಂ ಇವತ್ತು ಫ್ಲವರಿಂಗ್ ಸ್ಟಾರ್ಟ್ ಆಗೈತಿ, ಜಸ್ಟ್ ಫ್ಲವರಿಂಗ್ ಸ್ಟಾರ್ಟ್ ಅದ.
ಹಾಂ, ಅವೆಲ್ಲ ಬಿಡುವಷ್ಟೆಲ್ಲ ನಿನ್ನೆ ಹಿಡ್ಕೊಂಡು ಕಾಣಾಕತ್ತದ, ನಾಳೆ ಜೋರು ಕಾಣುತ್ತೆ.
ದವಣಿ ಕಲಿ ಎಲ್ಲಿ ಇಲ್ಲ, ಸಿಮ್ಟಮ್ಸ್ ತೋರಿಸ್ತದ, ಕ್ಲಿಯರ್ ಮಾಡ್ಬೇಕು.
ಹಾಂ, ಇಲ್ಲ ಬರೋದೆ ದವಣಿ ಬರೋದೆ, ಬುರಿ ಬರೋದೆ, ಕರ್ಪ ಸ್ವಲ್ಪ ಅದು ಕರ್ಪ ಸಮಸ್ಯೆ ಮಾಡಲಿಲ್ಲ ಇಲ್ಲಿ ನಮ್ಮಲ್ಲಿ.
ಹಾಂ ಇಲ್ಲ.
ಹಾಂ, ಈಗ ಶೇಂಗಾ ಹೊಡ್ಕೋಬೇಕಾಗೈತೆ.
ಹ್ಞೂ
ಇದು ನಮ್ಕ ಸ್ವಲ್ಪ ಪ್ಲಾಟ್ ಹೈಟ್ ಅದಲ್ಲ, ಗೊನಿ ಮ್ಯಾಲೆ ಇರ್ತಾವೆ, ನಮ್ಗೆ ಕಾಣಂಗಿಲ್ಲ.
ಹ್ಞೂ ಚಂದ
ಇದು ಫ್ಲವರಿಂಗ್ ಆಗಿ ಸಣ್ಣ ಕಡ್ಲಿ ಕಾಳಾಗುತ್ತಲ್ಲ ಆ ಟೈಮ್ನಾಗ ಜಾಸ್ತಿ.
ಪೂರಾ. ಹಾಂ ಪೂರಾ ಇದು ಆಗಿ ಬೀಳುತ್ತೆ, ವಜ್ಜೆ ಆಗುತ್ತನ.
ಹಾಂ, ವಜ್ಜಾಗಿ ಬಂದು ಹಿಂಗೆಲ್ಲ ನೋಡೋದು ಈ ತಂತಿಗೆ ಹಾಕಿ ಇದು ಹೊರಗೆ ಬರಬೇಕಲ್ಲ ಆ ಟೈಮ್ದಾಗ.
ಹಾಂ
ಆಮೇಲೆ ಇನ್ನೊಂದು ಹೋದ ವರ್ಷಕ್ಕಿಂತ ಈ ವರ್ಷ ಒಂದು ಸ್ವಲ್ಪ ಕಾಳು ಸೈಜ್ ಜಾಸ್ತಿ ಇಲ್ಲ.
ಹ್ಞೂ ಹ್ಞೂ ಅದು ಹಿಗ್ಗಿಸಿ ಬಿಟ್ಟಿವಲ್ಲ, ಅದೇನಾರ ಅಲ್ಲ ಸಿಂಪಲ್ ಅದು.
ಹಾಂ, ಸಣ್ಣ ಇರ್ತೈತೆ ಕಾಳು. ಈಗಾಕೆ ನಾವು ಜಾಸ್ತಿ ಗುದ್ದಾಟ ಮಾಡಿಲ್ಲ, ಎರಡೇ ತೆಗೆ ಮಾಡ್ಕೊಂಡಿವಿ.
ಯಾವ ರೋಗಕ್ಕೆ ಅಂಜಕ್ಕೆ ಹೋಗ್ಬೇಡ್ರಿ, ಎಲ್ಲ ರೋಗಗಳು ಕಂಟ್ರೋಲ್ ಆಗ್ತಾವೆ.
ಎಲ್ಲ ಭಾಳ ಚಂದ ರೋಗ ಕಂಟ್ರೋಲ್ ಆಗ್ತಾವೆ ರೀ.
ಹಾಂ.
ಏನಿಲ್ಲ ಇದ್ರಾಗ ಭಾಳ ಈಜಿ ಅದ. ನಮ್ಮ ಕೆಲವೊಂದು ನಮ್ಮ ರೈತರು ಅದಾರಲ್ಲ, ಅವ್ರಿಗಂತೂ ಯಾವ ರೋಗ ಬಂದಿಲ್ಲ ಅಂತೇಳಿ ಓಪನ್ನಾಗಿ ಹೇಳ್ತಾರೆ ಅವರು.
ಹ್ಞೂ.
ಜಾಸ್ತಿ ಖರ್ಚು ನಾವು ಎಷ್ಟು ಖರ್ಚು ಮಾಡ್ತೇವೆ ಹಂಗೆ ಅದೇನ ATMದಾಗ ಕಾರ್ಡ್ ಹಾಕಿ ರೊಕ್ಕ ತಕ್ಕೊಂಡು ಮನೆಗೆ ಬಂದಂಗೆ ಇದು ಕೆಲಸ. ನಾವು ಇಲ್ಲಿ ಇದಕ್ಕೆ ಏನಾರು ನಾ ಮಾಡ್ತೀನಿ ಎಕ್ಸ್ಟ್ರಾ ಅಂದ್ರೆ ನಾವು ರೋಗಕ್ಕೆ ಆಹ್ವಾನ ಕೊಟ್ಟಂಗೆ.
ಹಿಂಗಾದ ನೋಡ್ರಿ ನಮ್ಮ ಪ್ಲಾಟ್ ಪೂರಾ ಎಂಟೈರ್ ಪ್ಲಾಟ್. ಇದಕ್ಕೆ ಅಗ್ದಿ ಲಿಮಿಟ್ ಗೊನಿ ಕೈದು ಬಿಟ್ಟಿವಿ ಇದಕ್ಕೆ ಫಸ್ಟ್ ಕ್ಲಾಸಾಗಿ.
ಏನದ ನಾವು ಹಿಂದೆ ಏನು ಮಾಡ್ಕೊಂಡಿವಲ್ರಿ, ಕಂಪಲ್ಸರಿ ಏನು ಮಾಡ್ಕೊಂಡಿನಿ ಅಂತ ಅನ್ನೋದ್ರ ಬಗ್ಗೆ ನಾ ಹೇಳ್ತೀನಿ, ಕಂಪಲ್ಸರಿ ಹೇಳ್ತೀನಿ ರೀ.
ಹ್ಞೂ ಹ್ಞೂ.
ನೆಕ್ಸ್ಟ್ ವಿಡಿಯೋ ಒಂದು ನಾಲ್ಕೈದು ವಿಡಿಯೋ ಮಾಡ್ತೀನಿ ರೀ. ಮಾಡಿ 10 ದಿವ್ಸದಿಂದ 10 ದಿವ್ಸದಿಂದ ಒಂದೊಂದು ವಿಡಿಯೋ ಮಾಡ್ಕೊತ ಎಲ್ಲವನ್ನೂ ಹೇಳ್ಕೊತ ಬಿಡ್ತೀನಿ ರೀ. ನಮ್ಮದು ಕೆನೋಪಿ ಪ್ರಾಬ್ಲಮ್ ಇಲ್ಲ.
ಅಲ್ಲ, ಹಿಂಗೆ ಇರ್ಬೇಕು ಪ್ಲಾಟ್.
ಹಾಂ, ಇನ್ನೇನಾದ್ರು ಕೆನೋಪಿ ಸ್ಟಾಪ್ ಏನು ಬೇಕಾಗಿಲ್ಲ ಅದೇನು. ಇದೇನು ಈಗ ನಾ ಚಿಮ್ಟಿನಲ್ಲ, ಈ ಚಿಮ್ಟಿನಲ್ಲ, ಇದು ಮುಂಜಾನೆ ಬೆಳಗ್ಗೆ ಬಂದು ನೋಡಲ್ಲ, ನೀರಿನ ಹನಿ ಇರ್ತದೆ.
ಹೌದು, 100%.
ಹಾಂ, ನಾನು ನೈಟ್ರೋಜನ್ ರಿಟರ್ನ್. ಮತ್ತು 10% ಫ್ಲವರಿಂಗ್ ಇದ್ದ ಟೈಮ್ದಾಗ ಚುಂಟಕ್ಕೆ ಚಾಲು ಮಾಡ್ಬೇಕು, ಜಲ್ದಿನೂ ಚುಂಟಿರಬಾರ್ದು. ಸ್ವಲ್ಪ ಟ್ರಿಪ್ಸ್ ಕಾಣಕತ್ತದೇನು?